ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಎಂ ಎ ಸಮಾಜಶಾಸ್ತ್ರದಲ್ಲಿ ದ್ರಾವಿಡ ಚಳವಳಿಯ ಬಗ್ಗೆ ತಿಳ್ಕೊಳ್ಳೋಣ. ದ್ರಾವಿಡ ಉದ್ದೇಶಗಳು, ಚಳವಳಿಯ ಒಂದು ಪರಿಚಯ ಇರ್ಬೋದು, ಅವುಗಳ ಒಂದು ಸಾರಾಂಶ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗುವ. ದ್ರಾವಿಡ ಕಜಗಂ. ದ್ರಾವಿಡ ಕಜಗಂ ಎಂಬ ಹೆಸರಿನ ರಾಜಕೀಯ ಪಕ್ಷವನ್ನು ಇ ವಿ ರಾಮಸ್ವಾಮಿ ನಾಯಕ್ರವರು ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಸ್ಥಾಪಿಸಿದರು. ದಕ್ಷಿಣ ಭಾರತದಲ್ಲಿ ಬ್ರಾಹ್ಮಣರ ಶ್ರೇಷ್ಠತೆ ಅಥವಾ ಹಿರಿಮೆಯನ್ನು ತಗ್ಗಿಸಲು ದ್ರಾವಿಡ ಕಜಗಂ ಚಳವಳಿ ಆರಂಭವಾಯಿತು. ಲಕ್ಷಾಂತರ ಅಬ್ರಾಹ್ಮಣರನ್ನು ಬ್ರಾಹ್ಮಣರ ಹಿಡಿತದಿಂದ ಪಾರು ಮಾಡಲು ರಾಜಕೀಯ ಅಧಿಕಾರ ಪಡೆದುಕೊಳ್ಳುವುದು ಅವಶ್ಯಕವೆಂದು ಕಜಗಂ ಭಾವಿಸಿತು. ಹೀಗಾಗಿ ಅದು ತನ್ನ ಎಲ್ಲ ಶಕ್ತಿಯನ್ನು ಅಧಿಕಾರ ಪಡೆಯುತ್ತಾ ವಿನಿಯೋಗಿಸಿ ಅಂತಿಮವಾಗಿ ಯಶಸ್ವಿಯಾಯಿತು. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ಬ್ರಾಹ್ಮಣೇತರರ ಮೇಲೆ ಬ್ರಾಹ್ಮಣ ಪ್ರಭಾವವು ಅಧಿಕವಾಗಿತ್ತು. ಅಸ್ಪೃಶ್ಯಚಾ ಅಸ್ಪೃಶ್ಯತಾ ಆಚರಣೆಯು ತೀರಾ ಕಠೋರವಾಗಿತ್ತು. ದರ್ಶನ ಪ್ರದೂಷತೆ, ಸಾಮಾಜಿಕ ಸಾಮೀಪ್ಯ ಇದೆಲ್ಲ ಆಚರಣೆಗಳಿಂದ ಅಸ್ಪೃಶ್ಯರ ಜೀವನವನ್ನು ಹೀನಾಮಯ ಮಟ್ಟಕ್ಕೆ ಇಳಿಸಿದ್ದರು. ಸಮ್ಮಿಶ್ರ ಸರಕಾರ. ಜನಸಾಮಾನ್ಯನಿಗೆ ಸಮ್ಮಿಶ್ರ ಸರಕಾರವೆಂದ ಕೂಡಲೇ ಅಸ್ಥಿರ ಸರಕಾರದ ಚಿತ್ರಣ ಮೂಡಿಬರುತ್ತದೆ. ಬ್ರಿಟಿಷರಿಂದ ಭಾರತೀಯರಿಗೆ ಚಳುವಳಿಯಾಗಿ ಬಂದ ಪಾರ್ಲಿಮೆಂಟ್ ಮಾದರಿಯ ಪ್ರಜಾಪ್ರಭುತ್ವದ ಸರಕಾರದಲ್ಲಿ ಸಾಮಾನ್ಯವಾಗಿ ಒಂದು ಬಹುಮತದ ಪಕ್ಷ ಅಧಿಕಾರದಲ್ಲಿರುತ್ತದೆ, ಇನ್ನೊಂದು ವಿರೋಧ ಪಕ್ಷ ಮುಂದಿನ ಚುನಾವಣೆಯಲ್ಲಿ ಬಹುಮತ ಗಳಿಸುವ ಹಣಾಹಣಿಯಲ್ಲಿರುತ್ತದೆ. ಆದರೆ ಭಾರತದ ಬಹುಪಕ್ಷೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಇಂತಹ ಸರಕಾರ ರಚನೆ ಕೇವಲ ಆದರ್ಶದ ಕಲ್ಪನೆಯಾಗಿದೆ. ಇತ್ತೀಚೆಗೆ ಆಗಿ ಹೋದ ಒಂದು ಸರಕಾರ, ಸಮ್ಮಿಶ್ರ ಸರಕಾರ, ಅಧಿಕಾರದಲ್ಲಿರುವಂತಹ ಎಲ್ಲ ರೀತಿಯಂತಹ ಅಧಿಕಾರಿಗಳನ್ನು ಸರಕಾರ ಕೂಡ ಇದನ್ನು ಸಮ್ಮಿಶ್ರ ಸರ್ಕಾರದಲ್ಲಿ ಸೇರಿಸಿರುವಂಥದ್ದು. ಸಮ್ಮಿಶ್ರ ಸರ್ಕಾರವೆಂದರೆ ಸಮಾಜದ ಮನೋಧರ್ಮದ ಎರಡು ಅಥವಾ ಹೆಚ್ಚು ರಾಜಕೀಯ ಪಕ್ಷಗಳು ತಮ್ಮ ಗುರಿ ಸಾಧಿಸಲು ಒಟ್ಟಿಗೆ ಬಂದು ಅಧಿಕಾರವನ್ನು ನಡೆಸುವಂಥದ್ದು ಇದೆಯಲ್ಲ, ಅದು ಸಮ್ಮಿಶ್ರ ಸರ್ಕಾರಕ್ಕೆ ಬರುವಂಥದ್ದು. ರಾಜ್ಯಶಾಸ್ತ್ರಜ್ಞರು ಮೂರು ವಿಧದ ಸಮ್ಮಿಶ್ರ ಸರ್ಕಾರವನ್ನು ಗುರುತಿಸುತ್ತಾರೆ. ಒಂದು, ಎರಡು ಪಕ್ಷಗಳ ಸಮ್ಮಿಶ್ರ ಸರ್ಕಾರ, ಮೂರು ಪಕ್ಷಗಳ ಸಮ್ಮಿಶ್ರ ಸರ್ಕಾರ ಮತ್ತು ಬಹುಪಕ್ಷಗಳ ಸಮ್ಮಿಶ್ರ ಸರ್ಕಾರ.
ಇನ್ನು ಇದರಲ್ಲಿ ನಾವು ತೆಲಂಗಾಣ ಚಳವಳಿಗಳ ಕೂಡ ಇರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ತೆಲಂಗಾಣ ಚಳವಳಿಗಳ ಬಗ್ಗೆ ನೋಡ್ಕೊಳ್ಬೇಕು. ಇಲ್ಲಿ ಇವಿಷ್ಟು ಇರುವಂಥದ್ದು ದ್ರಾವಿಡ ಚಳವಳಿ. ದ್ರಾವಿಡ ಚಳವಳಿಯಲ್ಲಿ ನೀವು ದ್ರಾವಿಡ ಕಜಗಂ ಬಗ್ಗೆ ಓದ್ಕೊಳ್ಬೇಕು. ಅದಾದ ಮೇಲೆ ದ್ರಾವಿಡ ಮುನ್ನೇಟ್ರಂ ಕಜಗಂ ಅಂದರೆ ಇದರಲ್ಲೇ ಇದು ಸಿ ಎನ್ ಅಣ್ಣಾದೊರೆಯವರಿಂದ ಈ ಪಕ್ಷ ಸ್ಥಾಪಿತವಾಗಿರುವಂಥದ್ದು. ಅಣ್ಣ ಎಂದು ಆತ್ಮೀಯವಾಗಿ ಸಂಬೋಧಿಸಲ್ಪಡುತ್ತಿದ್ದ ತಮಿಳುನಾಡಿನ ಕಾಂಚೀಪುರಂ ನಟರಾಜನ್ ಅಣ್ಣಾದೊರೆಯರವರು ಸಾವಿರದ ಒಂಬೈನೂರ ಒಂಬತ್ತನೇ ಸೆಪ್ಟೆಂಬರ್ ಹದಿನೈದರಂದು ಕಾಂಚೀಪುರಂ ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಜನಿಸಿದರು. ನೇಯ್ಗೆಯನ್ನು ತಮ್ಮ ಕುಲಕಸುಬಾಗಿ ಹೊಂದಿದ್ದ ಅಣ್ಣಾದೊರೈ ಕಾಂಚೀಪುರದ ಪಾಚಿಯಪ್ಪ ಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆದರು. ಸ್ವಲ್ಪ ಕಾಲ ಗುಮಾಸ್ತ ಹುದ್ದೆಯಲ್ಲಿದ್ದು ಅಣ್ಣ ಅದನ್ನು ತೊರೆದು ಮತ್ತೆ ಪಾಚಿಯಪ್ಪ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದರು. ಅರ್ಥಶಾಸ್ತ್ರ, ರಾಜನೀತಿಶಾಸ್ತ್ರ ಅವರ ಓದಿನ ಮುಖ್ಯ ವಿಷಯಗಳಾಗಿದ್ದವು. ಬಿ ಎ, ಎಂ ಎ ಪದವಿಗಳನ್ನು ಪಡೆದ ಅಣ್ಣ ಸ್ವಲ್ಪ ಕಾಲ ಉಪನ್ಯಾಸಕರಾಗಿ ದುಡಿದರು. ಅನಂತರ ಅದನ್ನು ಬಿಟ್ಟು ಪತ್ರಿಕೋದ್ಯಮ ಹಾಗೂ ರಾಜಕೀಯದಲ್ಲಿ ಆಸಕ್ತಿ ವಹಿಸಿದರು. ಉತ್ತಮ ಪತ್ರಿಕೋದ್ಯಮಿಯಾಗಿದ್ದ ದೊರೆಯರವರು ಮಿಡುದುಲೈ ಪತ್ರಿಕೆಯ ಸಂಪಾದಕರಾಗಿ ದುಡಿದರಲ್ಲದೆ ಹೋಮ್ಲ್ಯಾಂಡ್ ಮತ್ತು ಹೋಮ್ ರೂಲ್ ಎಂಬ ಎರಡು ಆಂಗ್ಲ ಸಾಪ್ತಾಹಿಕಗಳನ್ನು ಆರಂಭಿಸಿದರು. ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾದ ಅಣ್ಣಾದೊರೈ ಹಿಂದಿ ಭಾಷೆ ಹೇರಿಕೆಯನ್ನು ಬಲವಾಗಿ ವಿರೋಧಿಸಿದರು. ಇ ವಿ ರಾಮಸ್ವಾಮಿ ನಾಯಕರಿಂದ ಬೇರೆಯಾದ ಅಣ್ಣಾದೊರೈ ದ್ರಾವಿಡ ಮುನ್ನೇಟ್ರಿ ಕಜಗಂ ಪಕ್ಷ ಸ್ಥಾಪಿಸಿ ಅದನ್ನು ಸಾವಿರದ ಒಂಬೈನೂರ ಅರವತ್ತ ಏಳರ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಜಯಗಳಿಸುವಂತೆ ಮಾಡಿ ಮದ್ರಾಸ್ನಲ್ಲಿ ಡಿ ಎಂ ಕೆ ಅಧಿಕಾರ ಸ್ಥಾಪಿಸಿ ತಮಿಳುನಾಡಿನ ಮುಖ್ಯಮಂತ್ರಿಯಾದರು. ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಅಣ್ಣಾದೊರೈ ನಿಧನ ಹೊಂದಿದ ನಂತರ ಕರುಣಾನಿಧಿ ಮತ್ತು ರಾಮಚಂದ್ರನ್ ಪಕ್ಷವನ್ನು ಮುನ್ನಡೆಸಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಚುನಾವಣೆಯಲ್ಲಿ ಪ್ರಚಂಡ ಜಯಗಳಿಸಿದರು. ನಂತರ ಆ ಒಂದು ಪಕ್ಷವು ಕರುಣಾನಿಧಿ ಎಂಬುವರು ಮುನ್ನಡೆಸಿದರು. ಮೂಲತಃ ಚಿತ್ರಸಾಹಿತಿಯಾಗಿದ್ದ ಕರುಣಾನಿಧಿ ಪ್ರಖ್ಯಾತ ಚಿತ್ರನಟನಾಗಿದ್ದ ಎಂ ಜಿ ರಾಮಚಂದ್ರನ್ ಅವರು ಅಣ್ಣಾದೊರೆಯವರ ಕಟ್ಟಾ ಅನುಯಾಯಿಗಳಾಗಿದ್ದರು. ಈ ರೀತಿಯಾಗಿ ದ್ರಾವಿಡ ಮುನ್ನೇಟ್ರಿಂ ಕಜಗಂ ಆಗಿರುವಂಥದ್ದು. ಇನ್ನು ಬರುವಂಥದ್ದಲ್ಲಿ ಸಮ್ಮಿಶ್ರ ಸರ್ಕಾರ. ನಾವು ಆ ಮೂರು ಪಾಯಿಂಟ್ಸ್ಗಳನ್ನು ನೋಡ್ಕೊಂಡಿದ್ದೇವೆ. ಎರಡು ಪಕ್ಷ ಸಮ್ಮಿಶ್ರ ಸರ್ಕಾರ, ಮೂರು ಪಕ್ಷಗಳ ಸಮ್ಮಿಶ್ರ ಸರ್ಕಾರ, ಹಾಗೆ ಬಹು ಪಕ್ಷಗಳ ಸಮ್ಮಿಶ್ರ ಸರ್ಕಾರದ ಬಗ್ಗೆ ನೀವು ಬರಿತಾ ಹೋದ್ರಾಯಿತು. ನಂತರ ಇದರಲ್ಲಿ ಪಂಥೀಯ ಮತ್ತು ಪ್ರಾದೇಶಿಕ ರಾಜಕೀಯ ಪಕ್ಷಗಳು ಅಂತ ಕೊಟ್ಟಿದ್ದಾರೆ. ಪಂಥೀಯ ಮತ್ತು ಪ್ರಾದೇಶಿಕ ರಾಜಕೀಯ ಪಕ್ಷ ಅಂತ ಬಂದಾಗ ಭಾರತದಲ್ಲಿ ಹಲವು ವಿಧದ ರಾಜಕೀಯ ಪಕ್ಷಗಳಿವೆ. ರಾಷ್ಟ್ರೀಯ ಮತ್ತು ಪ್ರಾದೇಶಿಕ ರಾಷ್ಟ್ರೀಯ ಪಕ್ಷಗಳು ಇಡೀ ದೇಶದಲ್ಲಿ ಪ್ರಭಾವ ಹೊಂದಿರ್ತದೆ. ದೇಶದೆಲ್ಲೆಡೆ ಅವುಗಳ ಕಾರ್ಯಕರ್ತರಾಗಿ ಇರ್ತಾರೆ. ಇವುಗಳ ಕಾರ್ಯಕ್ರಮಗಳು ಇಡೀ ದೇಶಕ್ಕೆ ಅನ್ವಯವಾಗುವಂಥದ್ದು. ಇವು ದೇಶದ ಎಲ್ಲ ಚುನಾವಣಾ ಕ್ಷೇತ್ರಗಳು ಕೂಡ ಅಭ್ಯರ್ಥಿಗಳನ್ನು ನಿಲ್ಲಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಆದರೆ ಪ್ರಾದೇಶಿಕ ಪಕ್ಷಗಳ ಹರವು ಒಂದು ನಿರ್ದಿಷ್ಟ ಭಾಷೆ, ಧರ್ಮ, ಪ್ರಾದೇಶಿಕ ಸಾಂಸ್ಕೃತಿಕ ವಲಯಕ್ಕೆ ಸೀಮಿತವಾಗಿರುತ್ತದೆ. ಅವುಗಳ ಕಾರ್ಯಕ್ರಮಗಳು ಕೆಲವು ಸೀಮಿತ ವಿಷಯಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಸಾಮಾನ್ಯವಾಗಿ ಪ್ರಾದೇಶಿಕ ಪಕ್ಷಗಳಿಗೆ ರಾಷ್ಟ್ರೀಯ ಸರ್ಕಾರ ನಡೆಸುವ ಗುರಿ ಇರುವುದಿಲ್ಲ. ನಿರ್ದಿಷ್ಟ ರಾಜ್ಯಗಳಲ್ಲಿ ಅಧಿಕಾರ ಪಡೆಯುವುದೇ ಅವುಗಳ ಗುರಿಯಾಗಿರುತ್ತದೆ. ಹೀಗಿದ್ದರೂ ರಾಷ್ಟ್ರೀಯ, ಪ್ರಾದೇಶಿಕ, ಸ್ಥಳೀಯ ರಾಜಕಾರಣದಲ್ಲಿ ಇಂತಹ ಪಕ್ಷಗಳು ಮಹತ್ತರ ಪಾತ್ರವನ್ನು ವಹಿಸುವಂಥದ್ದು. ಇವಿಷ್ಟು ನಾವು ಇದರಲ್ಲಿ ತಿಳ್ಕೊಳ್ಳೋ. ಮುಂದಿನ ವಿಡಿಯೋದಲ್ಲಿ ನಾವು ತೆಲಂಗಾಣ ಚಳುವಳಿಗಳ ಬಗ್ಗೆ ತಿಳ್ಕೊಳ್ಳೋ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು.